ರವಿವಾರ ಹುಗ್ಗಳಿ ಮಠದ ಪ್ರಸ್ತ. ಆ ಸಮಾರಂಭದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಾಯಂಕಾಲ ರವಿವಾರ ಬರ್ತಾರ. ಮತ್ತು ನಾವು ಕೂಡ ಇರ್ತೀವಿ. ಪ್ರಸ್ತ ಸವಾ ಗಂಟೆ, 11 ಗಂಟೆ ಪ್ರಸ್ತ ಚಾಲು ಆದ. ಎಲ್ಲ ಸಕಲ ಭಕ್ತಾದಿಗಳು, ಸುಲೇಗಳ ಭಕ್ತಾದಿಗಳು ಬರಬೇಕು, ಪ್ರಸಾದ ಬೇಕು. 12 ಜ್ಯೋತಿರ್ಲಿಂಗ ಇಲ್ಲಿ ಇರ್ತಾವೆ, ಪ್ರಸಾದ ತಗೊಂಡು ಹೋಗ್ಬೇಕು. ಸಾಯಂಕಾಲ 6 ಗಂಟೆಗೆ ಅವತಪುತ್ರ ಕರ್ತೃಗತಿಗೆ 2000 ವರ್ಷಗಳಿಂದ ಬಂದಂಥ ಪುರಾತನ ಕಾರ್ಯಕ್ರಮ. ಆಗ ಮುಂದೆ ಸಿದ್ದು ಮುತ್ಯಾರವರು, ಹುಗ್ಗಳಿ ಮಠದ ಮುತ್ಯಾರವರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಂಡು ಹಾಗೆ ಪ್ರಸ್ತ ಊರಲ್ಲಿ ಕೊಡ್ತಾ ಇದ್ದಾರೆ. ನಾವು ಕೂಡ ಅದರಲ್ಲಿ ಭಾಗಿಗಳಾಗಿ ಈ ಪ್ರಸಾದ ಮಹಾಪ್ರಸಾದದೊಳಗೆ ನಾನು ಭಾಗಿಯಾಗಿದ್ದೀನಿ. 11 ದಿವಸ ಪರ್ಯಂತ ರುದ್ರಾಕ್ಷ ಪೂಜೆ ಮಾಡ್ತಾ ಇದ್ದಾರೆ. ನಾವು ಕೂಡ ಅವ್ರ ಮಾತಿಗೆ ಒಪ್ಪಿ ಈ ಪೂಜೆ ಮಾಡ್ತಾ ಇದ್ವಿ. ಇದು ಒಳ್ಳೆ ಗದ್ದಿಗೆ, ಉತ್ತಮವಾದಂಥ ಗದ್ದಿಗೆ, ಶಕ್ತಿವಾನ್ ಗದ್ದಿಗೆ. ಇದು ನಮಸ್ಕಾರ ಮಾಡಿದ್ರೆ ರೋಗ ರುಜಿನ ಎಲ್ಲ ದೂರ ನಮ್ಮ ಇತಿಹಾಸವನ್ನು ಹಾರ್ಕೂಡ್ ಹೇಳಿದ ಮಾತು. ಅವತಪುತ್ಯ ಮುತ್ಯನವರ ಕಾಂಡ ನಾಳೆ ಕರ್ತೃ ಗದ್ದಿಗೆ 11 ದಿವಸ ಪರ್ಯಂತ ರುದ್ರಾಕ್ಷ ಪೂಜೆ ಆಗ್ಯದ, ನಾಳೆ ಮುಗಿತಾ ಇದೆ. ಆ ವೃತ್ತಪುತ್ತನ ಗದ್ದಿಗೆ ಸಮಾರಂಭದಲ್ಲಿ ಸಕಲ ಭಕ್ತಾದಿಗಳು ಬಂದು ದರ್ಶನ ತೆಗೆದುಕೊಂಡು ಪ್ರಸಾದವನ್ನು, ಮಹಾಪ್ರಸಾದ ತೆಗೆದುಕೊಂಡ ಕಳಕಳಿಯಿಂದ ಕೇಳಿ.